ನಮಸ್ಕಾರ ದೇವರು, ನಾವು ಇವತ್ತು ಮಾತಾಡ್ತಿದ್ದೀವಿ BBK12 ಬಗ್ಗೆ. ಸೀಸನ್ 12 ಏನಾಯಿತು ಅನ್ನೋದೆಲ್ಲ ನಮ್ಗೆ ಇವಾಗ ಚೆನ್ನಾಗಿ ಗೊತ್ತು. ಸೊ ನಾವು ಇಷ್ಟು ದಿನ ಬಿಗ್ ಬಾಸ್ ವಿನ್ನರು ಯಾರಾಗ್ತಾರಪ್ಪ ಅಂತ ಯೋಚನೆ ಮಾಡ್ತಿದ್ವಿ. ಬಟ್ ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ 80% ಈ ಸಲ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಅಂತಲೇ ಹೇಳ್ಕೊಂಡು ಬಂದಿದ್ದೆ. ಸೊ ಫೈನಲ್ ಆಗಿ ಎಸ್ಟರ್ಡೇ ಅನೌನ್ಸ್ ಮಾಡಿದ್ದಾರೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಏನೇ. ಬಟ್ ಈ ಸೀಸನ್ ಥರ ಯಾವ ಸೀಸನು ಆಗಿಲ್ಲ ಅಂತಲೇ ಹೇಳ್ಬೋದು ಗುರು. ವೋಟಿಂಗ್ ಯಾವ ಥರ ನಡೀತು ಅಂದರೆ, ಒಂದು MLA MP election ಯಾವ ಥರ ನಡೀತದೆ ಆ ಥರ ಕ್ಯಾನ್ವಾಸ್ ಮಾಡಿದ್ದಾರೆ, ಆ ಥರನೇ ನಡೆದಿದೆ ಅಂತ ಹೇಳ್ಬೋದು. ಸೊ 55 ಕೋಟಿ ವೋಟಿಂಗ್ ಅಂದರೆ ನಂಬೋದಕ್ಕೆ ಅಸಾಧ್ಯ ಗುರು. ಒಂದು ಎಂಟರ್ಟೈನ್ಮೆಂಟ್ ಏನಿರುತ್ತೆ, ಇದಕ್ಕೆ ಇಷ್ಟು ಜನ ಬೆಂಬಲ ಕೊಡ್ತಾರ ಅನ್ನೋದಕ್ಕಂತೂ ನಂಬೋದಕ್ಕೆ ಆಗೋದಿಲ್ಲ. ಆದ್ರೂ ಸಖತ್ತಾಗಿತ್ತು ಗುರು. ನಿನ್ನೆ ವಿನ್ನಿಂಗ್ ಟೈಮಲ್ಲಂತೂ ಬಿಗ್ ಬಾಸ್ ಅಲ್ಲಿ ಗಿಲ್ಲಿಯವರು ವಿನ್ ಆದಂಥ ಕ್ಷಣ ಆಗಿರ್ಬೋದು, ಜೊತೆಗೆ ಅವರು ಔಟ್ಸೈಡ್ ಬಂದು ಮಾತಾಡಿರುವಂತಹ ಅವರ ಪ್ರತಿಯೊಂದು ಮಾತು ಅಷ್ಟೇ. ಸೊ ಅವರು ಹೇಳ್ತಾರೆ, ಇನ್ನ ನಾನು ಕನಸಲ್ಲಿದ್ದೀನ, ಮಲಗಿದ್ದೀನ, ಸೊ ಇದನ್ನೆಲ್ಲ ಮರೆಯೋಕ್ಕಾಗಲ್ಲ, ನನ್ನ ಹೆಣ ಬಿದ್ರೂ ಜನಗಳ ಋಣ ತೀರ್ಸೋಕ್ಕಾಗಲ್ಲ ಅನ್ನುವಂತಹ ಅವರ ಮನಸ್ಸಿನ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿಸ್ತಾ ಹೋಗ್ತಾರೆ. ಸೊ ವ್ಯಕ್ತ ಮಾಡ್ತಾ ಇರ್ತಾರೆ. ಬಟ್ ಆದ್ರೂ ಈ ಸೀಸನ್ ಅಂತೂ ಗುರು ಬಿಗ್ ಬಾಸ್ ವಿನ್ ಅನ್ನೋದಕ್ಕಿಂತ, ಬಿಗ್ ಬಾಸ್ ಅವ್ರದ್ದು ಅನ್ನೋದಕ್ಕಿಂತ ಜನಗಳ ಜಯ ಅಂತಲೇ ಹೇಳ್ಬೋದು. ಸೊ ಗಿಲ್ಲಿ ಜಯ ಅನ್ನೋದಕ್ಕಿಂತ ಜನಗಳೇ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಎಷ್ಟೋ ಜನ ಕಾಯ್ತಾ ಇದ್ರು ಗುರು, ಲಕ್ಷಾಂತರ ಜನ ಕಾಯ್ತಾ ಇದ್ರು ಈ ಸಲ ಗಿಲ್ಲಿ ವಿನ್ ಆಗಬೇಕು ಅಂದ್ಬಿಟ್ಟು. ಸೊ ಅದರಲ್ಲಿ ನಾನು ಕೂಡ ಒಬ್ಬ. ನಾನು ಅನ್ಕೊಂಡಿದ್ದೆ, ಡೇ ಒನ್ನಿಂದನೇ ಅನ್ಕೊಂಡಿದ್ದೆ ಇದು ಒನ್ ಮ್ಯಾನ್ ಶೋ ಅಂದ್ಬಿಟ್ಟೇನೆ. ಸೊ ಇದನ್ನೇ 80ಯಿಂದ 90% ಹೇಳ್ಕೊಬತ್ತಿದ್ದು. ಈ ಸಲ ಬಿಗ್ ಬಾಸ್ ಏನಿದೆ ಇದು ಒನ್ ಮ್ಯಾನ್ ಶೋ ಅಷ್ಟೇನೆ, ಒನ್ ಮ್ಯಾನ್ ಆರ್ಮಿ ಅಂದ್ಬಿಟ್ಟಿದೆ. ಕೊನೆಗೂ ಫೈನಲ್ ಆಗಿ ನಿನ್ನೆ ಬಂದಿರುವಂತಹ ರಿಸಲ್ಟ್ ಏನಿದೆ, ಅನೌನ್ಸ್ಮೆಂಟ್ ಏನಿದೆ, ಸೊ ಅದರಲ್ಲಿ ಹೇಳಾಗಿದೆ already Bigg Boss winner Gilli. ನೆಕ್ಸ್ಟಿಂದ ಅವ್ರನ್ನ ಗಿಲ್ಲಿ ನಟ ಅಂತಿದ್ದವ್ರನ್ನ ಇನ್ನು ಬಿಗ್ ಬಾಸ್ ವಿನ್ನರ್ ಅಂತ ಕೂಡ ಕರೀಬಹುದು. ಸೊ ಇಂಥ ಒಂದು ಸುದ್ದಿ ಸಖತ್ತಾಗಿತ್ತು ಗುರು. ನಿನ್ನೆ ಸೀಸನಲ್ಲಿ ಸೀನ್ಗಳಂತೂ ಅಲ್ಟಿಮೇಟ್ ಆಗಿತ್ತು. ಸೊ ನನ್ನ ಪ್ರತಿ ಒಂದು ವೀಡಿಯೋದಲ್ಲಿ ಹೇಳ್ತಾ ಇದ್ದೆ 80% ಗಿಲ್ಲಿನೇ ಗೆಲ್ಲೋದು ಅಂತ. ಟಾಪ್ 6ಗಂತೂ ಗಿಲ್ಲಿ ಅವ್ರು ಹೋದ್ಮೇಲೆ ನಾನು ಪ್ರತಿ ವೀಡಿಯೋದಲ್ಲಿ ಹೇಳ್ತಿದ್ದೆ ಈ ಸಲ ಗಿಲ್ಲಿನೇ ಗುರು ಗೆಲ್ಲೋದು. ಆಫ್ಟರ್ ನೆಕ್ಸ್ಟು ರನ್ನರ್ ಅಪ್ ಯಾರು ಇರ್ತಾರೆ ಅಂದರೆ ರಕ್ಷಿತಾ ಇರ್ಬೋದು ಮೇ ಬಿ, ಇಲ್ಲ ಅಶ್ವಿನಿ ಮೇಡಮ್ ಇರ್ಬೋದು ಅಂತ. ಸೊ ನನ್ನ ಟಾಪ್ 6ಗೆ ಹೋದ್ಮೇಲೆ ಮಾಡಿದಂಥ ಎಲ್ಲ ವೀಡಿಯೋದಲ್ಲೂ ಇದೇ ಹೇಳ್ಕೊ ಬಂದಿದ್ದು, ಈ ಸಲ ಪಕ್ಕ ಗೆಲ್ಲೋದು ಗಿಲ್ಲಿನೇ ಇರ್ತಾರೆ ಗುರು ಅಂದ್ಬಿಟ್ಟಿದ್ದೆ. ಸೊ ಅದಂತೂ ನನಗಂತೂ ಖುಷಿ ಆಗ್ಬಿಡ್ತು ಗುರು. ಯಾಕೆಂದರೆ ನಾನು ಸ್ಟಾರ್ಟಿಂಗೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಗುರು, ಈ ಸಲ ಗೆಲ್ಲುವಂತಹ ಪ್ರತಿಯೊಂದು ಕಲೆ ಟ್ಯಾಲೆಂಟೆಡ್ ಇದ್ದದ್ದೇ ಅಲ್ಲಿರೋರಲ್ಲಿ ಗಿಲ್ಲಿಗೇನೆ ಒಂದು ಸ್ವಲ್ಪ ಒಂದು ಕೈ ಮೇಲು ಅಂತ ಹೇಳ್ಬೋದು. ಏನಕ್ಕೋಸ್ಕರ ಅಂದರೆ ಅವರ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವರ ಕ್ರಿಯೇಟಿವಿಟಿ ಆಗಿರ್ಬೋದು, ಮತ್ತು ಅವರು ಟಕ್ಕರ್ ಕೊಡೋ ಟೈಮಿಂಗ್ಸ್ ಏನಿರುತ್ತೆ ಅದಂತೂ ಮಸ್ತಾಗಿತ್ತು. ಕೆಲವು ಟೈಮ್ಗಳಲ್ಲಂತೂ ಮಸ್ತ್ ಟಕ್ಕರ್ ಕೊಟ್ಟಿದ್ದಾರೆ. ಸೊ ನಾನು ಬಿದ್ದು ಬಿದ್ದು ನಕ್ಬಿಟ್ಟಿದ್ದೀನಿ. ಯಾವ್ಯಾವ ಟೈಮಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡಿರೋದಿಲ್ಲ ಗುರು, ಆ ಮುಂದೆಗಡೆ ಆಪೋಸಿಟ್ ನಿಂತಿರೋರು ಮಾತಾಡ್ತಿರೋರು ಇವರು ಈ ಟೈಮಲ್ಲಿ ಈ ಥರ ಕೌಂಟರ್ ಕೊಡ್ತಾರೆ ಅನ್ನೋದು ಎಕ್ಸ್ಪೆಕ್ಟೇಷನೇ ಇರೋದಿಲ್ಲ. ಆ ರೇಂಜಿಗೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರೋ ರೇಂಜಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಸೊ ಸುಮಾರು ಕಡೆ ಇರ್ಬೋದು ಗುರು. ಈ ಕೆಲವು ಸೀನ್ಗಳೇ ಹೇಳ್ಕೋಬೇಕು ಅಂದರೆ ಆ ಮುಳ್ಳನ್ನು ಮುಳ್ಳಿಂದ ತೆಗಿಬೋದು, ಪಿನ್ನಿಂದ ತೆಗಿಬೋದು ಅನ್ಬೇಕಾದ್ರೆ ಗಿಲ್ಲಿ ಕೊಡೋ ಕೌಂಟ್ರಿಂಗ್ ಇದೆಲ್ಲ ಗುರು ಅಲ್ಟಿಮೇಟ್ ಆಗೋದು ಗುರು. ನಗ್ದು ನಗ್ದು ಸಾಕಾಗ್ಬಿಡುತ್ತೆ. ಅದೇ ಅಂತಲ್ಲ, ಸುಮಾರು ಎಲ್ಲ ಸೀನಲ್ಲೂ ಗಿಲ್ಲಿ ಕೊಡುವಂಥ ಕೌಂಟಿಂಗ್ ಮಾತ್ರ ಸಖತ್ತಾಗಿರುತ್ತೆ ಗುರು. ಒಳ್ಳೊಳ್ಳೆ ಕೌಂಟ್ ಕೊಡ್ತಾಯಿದ್ರು. ಸೊ ಅದ್ರ ಜೊತೆಗೆ ಇನ್ನೊಂದೇನು ಅಂದರೆ, ಈ ಸಲ ಬಿಗ್ ಬಾಸ್ಗಂತೂ ಇದ್ದಂಥ ಕ್ಯಾಂಡಿಡೇಟ್ಗಳಲ್ಲಿ ಒಂದು ರೇಂಜಿಗೆ ಒಂದು ಕೈ ಮೇಲು ಅಂದರೆ ಗಿಲ್ಲಿನೇ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಎಲ್ಲದಕ್ಕೂ ಸರಿಯಾಗಿದ್ದರು. ಸಾಂಗ್ ಎಡಿಟಿಂಗ್ ಮಾಡ್ಕೋದಾಗಿರಲಿ, ಸ್ಕ್ರಿಪ್ಟ್ ಬರ್ಕೊಳ್ಳೋದಾಗಿರಲಿ, ಇಲ್ಲ ಎಂಟರ್ಟೈನ್ಮೆಂಟ್ ಮಾಡಿರೋದಾಗಿರಲಿ, ಟೈಮಿಂಗ್ಸಲ್ಲಿ ಕೌಂಟರ್ ಕೊಟ್ಟಿರೋದಾಗಿರಲಿ, ಎನಿ ಒಂದು ಗುರು ಯಾವುದನ್ನು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಆ ರೇಂಜಿಗೆ ಅವರು ಕೌಂಟರ್ ಕೊಡ್ತಿದ್ರು, ಸೀನ್ಗಳು ತಗೊಂಡು ಹೋಗ್ತಿದ್ರು. ಸೊ ಅದ್ರ ಜೊತೆಗೆ ಈ ಸಲ ಈ ಸೀಸನ್ ಏನಿದೆ, ಸೀಸನ್ 12 ಅಂತೂ ಚಿಂದಿಯಾಗಿತ್ತು ಗುರು, ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಷ್ಟು ಸೀಸನ್ಗಳಲ್ಲಿ ಪ್ರತಿ ಮನೆಯಲ್ಲೂ ಮಾತಾಡಿರುವಂತಹ ಒಬ್ಬ ವ್ಯಕ್ತಿ ಬಗ್ಗೆ ಅಂದರೆ ಗಿಲ್ಲಿನೇ ಅಂತ ಹೇಳ್ಬೋದು. ಬಿಗ್ ಬಾಸ್ ಕಂಟೆಂಟಲ್ಲಿ ಮಾತಾಡಿರೋದು ಮತ್ತು ನೆನಪಿರುವಂಥ ಕ್ಯಾಂಡಿಡೇಟ್ ಯಾರೇ ಅಂದ್ರೆ ಗಿಲ್ಲಿ ಅಂತ ಹೇಳ್ಬೋದು. ಎಲ್ಲ ಸೀಸನ್ಗಳನ್ನು ಯಾರೋ ಒಬ್ಬರು ಐಡೆಂಟಿಫೈ ಮಾಡಿ ಮಾತಾಡೋರು. ಬಟ್ ಆದರೆ ಈ ರೇಂಜಿಗೆ ಈ ಥರ ಎಕ್ಸ್ಪೆಕ್ಟೇಷನ್ ಆಗಿರ್ಬೋದು ಮತ್ತು ಈ ಥರ ಏನಂದರೆ ಸಪೋರ್ಟಿಂಗ್ ಆಗಿರ್ಬೋದು, ಸೊ ಎಲ್ಲೂ ನೋಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು ನಾವು. ಏನಕ್ಕೋಸ್ಕರ ಅಂದರೆ ಗುರು, ಆ ಗಿಲ್ಲಿಗೆ ವೋಟ್ ಮಾಡಿಸೋದ್ರಲ್ಲಿ ಸುಮಾರು ಕಡೆ ನೋಡಿದ್ದೀನಿ, ನಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲೇ ನೋಡಿದ್ದೀನಿ. ಫೋನ್ ಮಾಡಿ ಮಾಡಿ ಹೇಳೋರು, ಹುಡುಗರುಗಳನ್ನ ಎಲ್ಲೋ ಇರೋರ್ಗು ಫೋನ್ ಮಾಡಿ ಗುರು ಗಿಲ್ಲಿಗೆ ವೋಟ್ ಮಾಡು, ವೋಟ್ ಮಾಡಿಸು ಅಂತಲೂ ಹೇಳೋರು. ಸೊ ನಮ್ಮ ಸೈಡೆಲ್ಲ ನಮ್ಮೂರ ಕಡೆ ಎಲ್ಲ ಹೇಳ್ಬೇಕು ಅಂದರೆ ನಮ್ಮದು ಲೋಕಲ್ ಮಂಡ್ಯನೆಲ್ಲ, ಹಾಗಾಗಿ ಅಲ್ಲೆಲ್ಲ ತುಂಬ ಕ್ಯಾಂಪೇನೇ ಮಾಡಿಬಿಟ್ಟಿದ್ದಾರೆ ಗಿಲ್ಲಿಗೆ ವೋಟ್ ಹಾಕಿಸೋದಕ್ಕೆ. ನಮ್ಮ ಫ್ರೆಂಡ್ ಒಬ್ಬ ಹಾಲಿನ ಡೈರಿ ಹತ್ರನೇ ಕುಂತ್ಕೊಂಡು ಬಂದು ಬಂದು ಫೋನಲ್ಲಿ ಈಸ್ಕೊಂಡು ಹಾಕಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಯೂಸ್ ಮಾಡೋಕ್ಕೆ ಬರೋದಿಲ್ಲ ಅಂಥದ್ರಲ್ಲಿ ಅವನೇ ಹೋಗಿ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಜಿಯೋ ಹಾಟ್ಸ್ಟಾರ್ನ 99 ಓಟ್ ಕೂಡ ಕೊಟ್ಟಿದ್ದಾರೆ. ಈ ಥರ ಎಲ್ಲ ಗೆಲ್ಸಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮಧ್ಯೆ ಕಾಂಟ್ರವರ್ಸಿ ಬಂದಂಗೆ ಏನಪ್ಪ ಅಂದರೆ ಒಂದು ಜನಬಲ ಒಂದು ಹಣ ಬಲ ಅಂತಲೂ ಎರಡು ಹುಟ್ಟು ಹಾಕೊಂಡಿದ್ರು. ಸೊ ಅದರೆಲ್ಲ ನೋಡ್ತಾ ಹೋದ್ರೂ ಹಣ ಬಲ ಏನು ಮಾಡೋಕ್ಕಾಗುತ್ತೆ ಗುರು, ಜನಬಲ ಗೆಲ್ಲಿಸ್ಬೇಕು ಅಂತ ಜನಗಳು ನಿಂತಾಗ ಹಣ ಬಲ ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋದನ್ನ ಈ ಸೀಸನಲ್ಲಿ ಗಿಲ್ಲಿಯವರು ತೋರಿಸ್ಕೊಟ್ಟಿದ್ದಾರೆ. ಸೊ ಬಿಗ್ ಬಾಸು ಕೂಡ ಜನಬಲನೇ ಗೆಲ್ಲೋದು ಅನ್ನೋದನ್ನ ತೋರಿಸ್ಬಿಡ್ತು. ಸೊ ಸಖತ್ ಅಲ್ಟಿಮೇಟ್ ಆಗಿತ್ತು ಗುರು. ನೆನ್ನೆ ಸೀನ್ ಅಂತೂ ನೋಡ್ಬೇಕಾದ್ರೆ ಸುದೀಪ್ ಸರ್ ಕೈ ಹಿಡಿಬೇಕಾದ್ರೆ ಅವನಿಗೆ ಗಿಲ್ಲಿಯವ್ರಿಗೆ ಎಷ್ಟು ಖುಷಿ ಆಯ್ತೋ, ಗಿಲ್ಲಿ ಇನ್ನೂ ಭಯಂಕರ ಖುಷಿ ನಮಗೆ ಆಗ್ಬಿಡ್ತು ಗುರು. ಕಾಯ್ತಾ ಇದ್ದಿ ಈ ಸೀನ್ಗೋಸ್ಕರ, ಅವ್ರನ್ನ ಅನೌನ್ಸ್ ಮಾಡೋದು ಕೈ ಎತ್ತೋದಕ್ಕೋಸ್ಕರ. ಸೊ ಯಾವಾಗಲೂ ಏನಪ್ಪ ಅಂದರೆ ರನ್ನರ್ ಅಪ್ ಆಗಿ Second candidate ಮಾತ್ರ ಇರೋರು. ಈ ಸಲ ರನ್ನರ್ ಅಪ್ ಆಗಿ ಫಸ್ಟ್ ಕ್ಯಾಂಡಿಡೇಟ್ ಮಾತ್ರ ಇರೋರು, ಸೆಕೆಂಡ್ ಕ್ಯಾಂಡಿಡೇಟ್ ಕೂಡ ಇನ್ಕ್ಲೂಡಿಂಗ್ ಆಗಿದೆ. Winner, first runner, second runner up. So ನನ್ನ ಸ್ಟಾರ್ಟಿಂಗ್ ಟಾಪ್ 6 ಬಂದಾಗಂತೂ ಅನ್ಕಂಡೆ ಗುರು, ಈ ಸಲ ಗೆದ್ದರೆ ಗಿಲ್ಲಿನೇ ಗೆಲ್ಲೋದು. ಸೆಕೆಂಡ್ ರನ್ನರ್ ಅಪ್ಪಲ್ಲಿ ಬಂತು ಅಂದರೆ ರನ್ನರ್ ಅಪ್ಪಲ್ಲಿ ಬಂದರೆ ಯಾರು ಬರ್ತಾರಪ್ಪ ಸೆಕೆಂಡು ಅಂತ ಅಂದರೆ ರಕ್ಷಿತಾ ಇಲ್ಲ ಅಶ್ವಿನಿ ಮೇಡಮ್ ಅಂದ್ಕೊಂಡೆ. ಸೊ ಬಿಗ್ ಬಾಸ್ ಅವರು ಇಬ್ಬರನ್ನೂ ಕರ್ಕೊಬಂದು ಕುಂಡ್ರಿಸ್ಬಿಟ್ಟಿದ್ದಾರೆ. ಆದರೂ ಚೆನ್ನಾಗಿತ್ತು ಗುರು. ಈ ಸೀಸನಲ್ಲಿನೇ ಸೆಕೆಂಡ್ ರನ್ನರ್ ಅಪ್ನ ತಂದಿರೋದು. ನಡೆದಿರುವಂಥ 11 ಸೀಸನ್ ಇದ್ದಿತ್ತು, ಅದರಲ್ಲಿ ಏನಾದ್ರು ವಿನ್ನರು ರನ್ನರ್ ಅಪ್ ಅಷ್ಟೇ ಇದ್ದಿದ್ದು. ಆದರೂ ಚೆನ್ನಾಗಿದ್ದು. ನೆಕ್ಸ್ಟ್ ಸಲದಿಂದ ನೆಕ್ಸ್ಟ್ ಸೀಸನಿಂದ ಮೇ ಬಿ ಇವಾಗ ಏನು ಕಂಟಿನ್ಯೂ ಮಾಡ್ಕೊಬಂದಿದ್ದಾರೆ 3 ಅಂದರೆ win, first runner, second runner. So ಅದನ್ನು ಕಂಟಿನ್ಯೂ ಮಾಡ್ಬೋದು ಮೇ ಬಿ ಬಿಗ್ ಬಾಸ್ ಅಂತ ಹೇಳ್ಬೋದು. ಸೊ ಇದನ್ನು ಅಶ್ವಿನಿ ಮೇಡಮ್ಗೋಸ್ಕರ ತಂದವ್ರೆ ಅಂತಲೂ ಹೇಳ್ಕೊಂಡು ಬಿಡೋದು. ಯಾಕೆಂದರೆ ಡೈರೆಕ್ಟಾಗಿ ಆಗಿರ್ಬೋದು, ಇಂಡೈರೆಕ್ಟಾಗಿ ಆಗಿರ್ಬೋದು, ಇದನ್ನು ನಾವು ನೋಡ್ತಿದ್ರೆ ನಮಗೆ ಜನರಲ್ ಆಗಿ ಗೊತ್ತಾಗೋದೇನೆ ಹಂಗೆ, ಅದಕ್ಕೋಸ್ಕರನೇ ಹೇಳ್ದೆ. ಸೊ ಆದರೂ ಗುರು ಈ ಸೀಸನಲ್ಲೇ ಗುರು ಅಲ್ಟಿಮೇಟ್ ಆಗಿದ್ದು ಬಿಗ್ ಬಾಸ್ ಬಗ್ಗೆ ಪ್ರತಿಯೊಂದು ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲ ಕಡೆನೂ ಮಾತಾಡಿದ್ದಾರೆ, ಎಲ್ಲ ಕಡೆನೂ ಸಪೋರ್ಟ್ ಮಾಡಿದ್ದಾರೆ. ಹಣ ಬಲನ ಜನ ಬಲನೋ ಅಂತ ನೋಡ್ತಾ ಬಂದಾಗ ಜನ ಬಲನೇ ಗೆದ್ದುಬಿಟ್ಟಿದೆ, ಜನಗಳ ಸಪೋರ್ಟೇ ಗೆದ್ದಿದೆ. ಗಿಲ್ಲಿ ನಟ ಆಚೆ ಕಡೆ ಬಂದ್ಬಿಟ್ಟಂದು ಫುಲ್ಲು ಶಾಕ್ ಆಗಿ ಶೇಕ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ, ಆ ರೇಂಜಿಗೆ ಇಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸೊ ಏನಂದರೆ ಆ ಹುಡುಗನ ಆಕ್ಟಿವಿಟಿ, ಅವರು ಕೊಟ್ಟಂಥ ಅಲ್ಲಿ ಪರ್ಫಾರ್ಮೆನ್ಸು ಅದು ಕೂಡ ಅಷ್ಟೇ ಚೆನ್ನಾಗಿತ್ತು ಗುರು. ಪ್ರತಿಯೊಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೀನ್ ಆಗಿರ್ಬೋದು ಚೆನ್ನಾಗಿತ್ತು. ಸೊ ಗಿಲ್ಲಿ ನಟ ಅವರು ಗೆದ್ದಿರೋದಂತೂ 100-200% ಫುಲ್ಲು ಖುಷಿಯಾಗಿದೆ. ಸೊ ನೆಕ್ಸ್ಟ್ ಡೇ ಒನ್ನಿಂದನೇ ಹೇಳ್ತಿದ್ದೆ, ಒನ್ ಮ್ಯಾನ್ ಆರ್ಮಿ ಇದು, ಒನ್ ಮ್ಯಾನ್ ಶೋ ಇದು ಅಂತ. ಸೊ ಎಕ್ಸ್ಪೆಕ್ಟೇಷನ್ ಸಕ್ಸಸ್ಫುಲ್ಲಿ ಡನ್ ಆಗಿದೆ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅವರು ಆಚೆ ಬಂದಿದ್ದಾರೆ. ಸೊ ಅವರ ಖುಷಿ ಏನಂದ್ರೆ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ. ಅವರ ಪ್ರತಿಯೊಂದು ಮಾತಲ್ಲೂ ನಾವು ಅವರ ಏನು ಇಂಟರ್ವ್ಯೂಗಳಿದೆ ಅದ್ರಲ್ಲಿ ನೋಡ್ಬೋದು. ಜೊತೆಗೆ ಇವತ್ತು ಭರ್ಜರಿ ಪಟಾಕಿ ಇರುತ್ತೆ, ಅದರಲ್ಲಂತೂ ಮಂಡ್ಯ ಮಳವಳ್ಳಿಲಂತೂ ಮದ್ದೂರು ಸೈಡ್ ಅಂತೂ ಕೇಳಂಗಿಲ್ಲ, ಚಿಂದಿ ಮಾಡಿ ಬಿಸಾಕ್ಬಿಡ್ತಾರೆ. ಸೊ ನೆಕ್ಸ್ಟ್ ಏನಾಗುತ್ತೆ ನೋಡ್ತಾ ಹೋಗೋಣ. 55 ಓಟ್ಗಳಿಂದ ನಮ್ಮ ಗಿಲ್ಲಿ ನಟವರು ಗೆದ್ದಿದ್ದಾರೆ. ಸೊ ಅವ್ರ ನೆಕ್ಸ್ಟ್ ಫ್ಯೂಚರ್ಗೆ ಆಲ್ the best ಹೇಳೋಣ. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನ ಅಪ್ಲೋಡ್ ಕೊಡ್ತಾ ಹೋಗ್ತೀನಿ. Thank you so much watching for this video. Next ವಿಡಿಯೋದಲ್ಲಿ ಸಿಗೋಣ. Bye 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 bye.